ದುಡ್ಡಿನ ಪ್ರಾಬ್ಲಮ್ನಲ್ಲಿದ್ದೀರಾ? ಲೋನ್ ಜಾಸ್ತಿ ಆಗಿಬಿಟ್ಟಿದ್ಯಾ? ಇಲ್ಲ ಇನ್ನೂ ಬೇರೆ ಥರ ಚಿಂತೆ, ಫೈನಾನ್ಷಿಯಲ್ ಪ್ರಾಬ್ಲಮ್ ನಿಮ್ಮನ್ನು ಸತಾಯಿಸ್ತಾ ಇದೆಯಾ? ಹಾಗಿದ್ರೆ ಈ ಅಫರ್ಮೇಷನ್ಸನ್ನು ಕೇಳ್ರಿ. ಪ್ರತಿದಿನ ಒಂದು ಸಲ ಕೇಳ್ರಿ. ಜಾಸ್ತಿ ನಿಮಗೆ ಜಾಸ್ತಿನೇ ಪ್ರಾಬ್ಲಮ್ಸ್ ಏನಾದರೂ ಇದ್ದರೆ ದಿನದಲ್ಲಿ ಮೂರು ಸಲ ಕೇಳ್ರಿ. ಯೂನಿವರ್ಸ್ ನಿಮಗಾಗಿ ದಾರಿ ತೆರೆಯುತ್ತೆ. I am rich, I am rich, I am a money magnet, I am a money magnet. ನನ್ನ ಹತ್ರ ದುಡ್ಡು ಬಹಳ ಸುಲಭವಾಗಿ ಬರ್ತಾ ಇದೆ. ನನ್ನ ಹತ್ರ ದುಡ್ಡು ಬಹಳ ಸುಲಭವಾಗಿ ಬರ್ತಾ ಇದೆ. ಬಹಳ ಜಾಸ್ತಿನೇ ಬರ್ತಾ ಇದೆ. ಜಾಸ್ತಿ ಬರ್ತಿರೋ ದುಡ್ಡನ್ನು ಜವಾಬ್ದಾರಿ ಬುದ್ಧಿವಂತಿಕೆಯಿಂದ ಹ್ಯಾಂಡಲ್ ಮಾಡ್ತಾ ಇದ್ದೀನಿ. ನನ್ನ ಹತ್ರ ದುಡ್ಡು ಸಲೀಸಾಗಿ ನಿರಂತರವಾಗಿ ಬರ್ತಾನೇ ಇದೆ. ಬೇರೆ ಬೇರೆ ದಾರಿಗಳಿಂದ ಬರ್ತಿದೆ, ತರಾವರಿ ರೀತಿಲಿ ಬರ್ತಾ ಇದೆ. ನನ್ನ ಹತ್ರ ದುಡ್ಡು ಸಂತೋಷವಾಗಿ ಬರ್ತಾ ಇದೆ. ನನ್ನ ಹತ್ರ ದುಡ್ಡು ಸಂತೋಷವಾಗಿ ಬರ್ತಾ ಇದೆ. ಬರ್ತಿರೋ ದುಡ್ಡು, ಬಂದಿರೋ ದುಡ್ಡಿಂದ ಫುಲ್ ಹ್ಯಾಪಿಯಾಗಿ ಲೈಫ್ ಲೀಡ್ ಮಾಡ್ತಾ ಇದ್ದೀನಿ. ನನ್ನ ಹತ್ರ ಸುಲಭವಾಗಿ ಬಂದಿರೋ ದುಡ್ಡಿಂದ ದಿನದಿಂದ ದಿನಕ್ಕೆ ಶ್ರೀಮಂತಿಕೆ ಹೆಚ್ಚಿಸ್ಕೊಳ್ತಾ ಇದ್ದೀನಿ. ನಾನು ಮತ್ತೊಬ್ಬರನ್ನು ಶ್ರೀಮಂತರನ್ನಾಗಿ ಮಾಡ್ತಾ ಇದ್ದೀನಿ. ನನ್ನ ಪರಿವಾರನ ಸಮೃದ್ಧಿಯಿಂದ ನೋಡ್ಕೊಳ್ತಾ ಇದ್ದೀನಿ. ನನ್ನ ಪರಿವಾರನ ಸಮೃದ್ಧಿಯಿಂದ ನೋಡ್ಕೊಳ್ತಾ ಇದ್ದೀನಿ. ಧನ್ಯವಾದ ಯೂನಿವರ್ಸಿಗೆ, ಧನ್ಯವಾದಗಳು. ನನ್ನ ಹತ್ರ ದುಡ್ಡು ಸಂತೋಷವಾಗಿ ಬರ್ತಾ ಇದೆ. ನನ್ನ ಹತ್ರ ದುಡ್ಡು ಸಂತೋಷವಾಗಿ ಬರ್ತಾ ಇದೆ. ದೊಡ್ಡ ಮಟ್ಟದ ದುಡ್ಡನ್ನು, ಜಾಸ್ತಿ ದುಡ್ಡನ್ನು ಸುಲಭವಾಗಿ ಹ್ಯಾಂಡ್ಲ್ ಮಾಡ್ತಾ ಇದ್ದೀನಿ. ನಾನು ಏನೇ ಮಾಡಿದ್ರು ಪ್ರಾಫಿಟ್ ಮೇಲೆ ಪ್ರಾಫಿಟ್ ಬರ್ತಾ ಇದೆ. I love money, I love money, I love profit, I love saving money, I love sharing money, I love shopping money, I love giving money, I love growing money. Yes yes, I love money. ನಾನು ತುಂಬ ಸುಲಭವಾಗಿ ಹಣವನ್ನು ಅಟ್ರ್ಯಾಕ್ಟ್ ಮಾಡ್ತಾ ಇದ್ದೀನಿ. ನಾನು easily attracted financial freedom. Yes, financially property. Yes, I love money, I am worthy. ನಾನು ಸುಲಭವಾಗಿ ಸಂಪತ್ತಿನಿಂದ ಸುತ್ತುವರೆದಿದ್ದೀನಿ. ನಾನು ಸುಲಭವಾಗಿ ಸಂಪತ್ತಿನಿಂದ ಸುತ್ತುವರೆದಿದ್ದೀನಿ. I am proud of myself. Wealthy ಆಗಿರೋದು ನನಗೆ ತುಂಬ ಹೆಮ್ಮೆ ಆಗಿದೆ. ವೆಲ್ದಿ ಆಗಿರೋದು ನನಗೆ ತುಂಬ ಹೆಮ್ಮೆ ಆಗಿದೆ. ನಾನು ನನಗಿಷ್ಟ ಆಗಿರೋ ಎಲ್ಲ ಪ್ರಾಪರ್ಟಿಗೆಲ್ಲ ಓನರ್ ಆಗಿಬಿಟ್ಟಿದ್ದೀನಿ. ನಾನು ಇಷ್ಟಪಟ್ಟ ಪ್ರಾಪರ್ಟಿಗಳನ್ನೆಲ್ಲ ಖರೀದಿ ಮಾಡಿಬಿಟ್ಟಿದ್ದೀನಿ. ನಾನು ಪ್ರತಿ ಗಂಟೆಗೂ ವೆಲ್ತ್ ಆ್ಯಂಡ್ ಪ್ರಾಸ್ಪಾರಿಟಿನ ಈಸಿಯಾಗಿ ಅಟ್ರ್ಯಾಕ್ಟ್ ಮಾಡ್ಕೊಳ್ತಾ ಇದ್ದೀನಿ.
ನಾನು ಅನ್ಎಕ್ಸ್ಪೆಕ್ಟೆಡ್ಲಿ ಲಕ್ಸುರಿ ಪ್ರಾಪರ್ಟಿಗಳನ್ನ ಖರೀದಿ ಮಾಡ್ತಾ ಇದ್ದೀನಿ. I am so excited. Yes, thank you, thank you universe, thank you. ಪ್ರೀತಿಯ ಬ್ರಹ್ಮಾಂಡಕ್ಕೆ ತುಂಬು ಹೃದಯದ ಧನ್ಯವಾದಗಳು. ನಾನು ದುಡ್ಡನ್ನು ತುಂಬ ಪ್ರೀತಿಸ್ತೀನಿ. ದುಡ್ಡು ಕೂಡ ನನ್ನನ್ನು ತುಂಬ ಪ್ರೀತಿಸ್ತಾ ಇದೆ. ದುಡ್ಡು ನನ್ನನ್ನು ಆಶ್ಚರ್ಯಕರ ರೀತಿಲಿ ಹುಡ್ಕೊಂಡು ಹುಡ್ಕೊಂಡು ಬರ್ತಾ ಇದೆ. ದುಡ್ಡು ನನ್ನನ್ನು ಆಶ್ಚರ್ಯಕರ ರೀತಿಲಿ ಹುಡ್ಕೊಂಡು ಹುಡ್ಕೊಂಡು ಬರ್ತಾ ಇದೆ. I love money, I love money. ದುಡ್ಡು ನನ್ನನ್ನು ಪ್ರೀತಿಸ್ತಾ ಇದೆ. ನಾನು ಒಂದು ಶಕ್ತಿಶಾಲಿ ಚುಂಬಕ ಆಗಿಬಿಟ್ಟಿದ್ದೀನಿ. I am a magnet for money. ನಾನಾ ರೀತಿಲಿ ನಾನಾ ಕಡೆಯಿಂದ ಸ್ಪೀಡಾಗಿ ನನ್ನ ಹತ್ರ ಬರ್ತಾ ಇದೆ ಮನಿ, ಹರಿದು ಬರ್ತಾ ಇದೆ ಮನಿ, ನದಿ ಥರ ಹರಿದು ಬರ್ತಾ ಇದೆ. Thank you, thank you dear money. ನಾನು ಮನಿ ಎನರ್ಜಿಯನ್ನು ಫೀಲ್ ಮಾಡ್ಕೊಳ್ತಾ ಇದ್ದೀನಿ. I feel it. I am so grateful. ನಾನು ತುಂಬ ಕೃತಜ್ಞನಾಗಿದ್ದೀನಿ. ಪ್ರೀತಿಯ ದುಡ್ಡಿಗೆ ನಾನು ತುಂಬ ಕೃತಜ್ಞನಾಗಿದ್ದೀನಿ. I love you dear money, I love you. ನಾನು ಬಹಳ ಒಳ್ಳೊಳ್ಳೆ ಆಪರ್ಚುನಿಟಿಗಳನ್ನ ಅಟ್ರ್ಯಾಕ್ಟ್ ಮಾಡ್ಕೊಳ್ತಾ ಇದ್ದೀನಿ. ನನ್ನ ಜೀವನದಲ್ಲಿ ಸುಲಭವಾಗಿ ಅಟ್ರ್ಯಾಕ್ಟ್ ಆಗ್ತಿರೋ ಪ್ರೀತಿಯ ಒಳ್ಳೊಳ್ಳೆ ಆಪರ್ಚುನಿಟಿಗೆ thank you, ಧನ್ಯವಾದಗಳು. ಆಶ್ಚರ್ಯಕರ ರೀತಿಲಿ ಗ್ರೋತ್ ಆಪರ್ಚುನಿಟಿಗಳನ್ನ ಬುದ್ಧಿವಂತಿಕೆಯಿಂದ ಬಳಸ್ಕೊಂಡು ಮತ್ತೊಬ್ಬರನ್ನು ಫೈನಾನ್ಷಿಯಲಿ ಫ್ರೀ ಮಾಡ್ತಾ ಇದ್ದೀನಿ. Thank you. I proud of myself. Thank you. I love money, I love money. ನಾನು ತುಂಬ ಕೃತಜ್ಞನಾಗಿದ್ದೀನಿ. ಚಿಕ್ಕದ್ರಿಂದ ಇಲ್ಲಿವರೆಗೂ ಸಿಕ್ಕಿರೋ ಎಲ್ಲ ದುಡ್ಡಿಗೂ ನಾನು ಥ್ಯಾಂಕ್ಫುಲ್ ಹೇಳ್ತಾ ಇದ್ದೀನಿ. Thank you dear money, thank you. I love you, I thank you. ನನಗೆ ಊಟ ಸಿಕ್ಕಿದೆ, ಬಟ್ಟೆ ಸಿಕ್ಕಿದೆ, ಮನೆ ಸಿಕ್ಕಿದೆ, ನಿನ್ನಿಂದ SamruddhiJeevana ಮಾಡ್ತಾ ಇದ್ದೀನಿ. Thank you. ಪ್ರೀತಿಯ ಪರಿವಾರದೊಂದಿಗೆ ಲಕ್ಸುರಿ ಲೈಫನ್ನು ಎಂಜಾಯ್ ಮಾಡ್ತಾ ಇದ್ದೀನಿ. Thank you. I am so grateful. ನಾನು SamruddhiJeevana ನಡೆಸ್ತಾ ಇದ್ದೀನಿ. Thank you. ನಾನು ಸಂಪತ್ಭರಿತವಾಗಿದ್ದೀನಿ, ನಾನು ಸಂಪತ್ಭರಿತವಾಗಿದ್ದೀನಿ. Thank you. ನಾನು ಮತ್ತೊಬ್ಬರನ್ನು ಕೂಡ ಸಮೃದ್ಧಿಯಾಗಿ ಮಾಡ್ತಾ ಇದ್ದೀನಿ. I am so proud of myself. ನಾನು ಮತ್ತೊಬ್ಬರನ್ನು ಸಮೃದ್ಧಿಯಾಗಿಸ್ತಾ ಇದ್ದೀನಿ. Thank you. ಇದೆಲ್ಲ ನಿನ್ನಿಂದ ಸಾಧ್ಯವಾಯಿತು. ಈ ಸಮಾಜದಲ್ಲಿ ಗೌರವಾನ್ವಿತ ವ್ಯಕ್ತಿಯಾಗಿ ಜೀವನ ಮಾಡ್ತಾ ಇದ್ದೀನಿ. ಸಕ್ಸಸ್ಫುಲ್ ವ್ಯಕ್ತಿಯಾಗಿದ್ದೀನಿ. ಗೌರವಾನ್ವಿತ ಜೀವನ ನಡೆಸ್ತಾ ಇದ್ದೀನಿ. ಸಕ್ಸಸ್ಫುಲ್ ವ್ಯಕ್ತಿಯಾಗಿದ್ದೀನಿ. ಆರ್ಥಿಕ ಸ್ವಾತಂತ್ರ್ಯದಿಂದ ಜೀವಿಸ್ತಾ ಇದ್ದೀನಿ. ಇದೆಲ್ಲ ದುಡ್ಡಿಂದ ಸಾಧ್ಯವಾಗಿದ್ದು. ನಾನು ತುಂಬ ಹೃದಯದಿಂದ ಧನ್ಯವಾದ ಅರ್ಪಿಸ್ತಾ ಇದ್ದೀನಿ. Thank you, thank you, thank you. ನಾನು ಆರೋಗ್ಯಭರಿತ ಜೀವನ ನಡೆಸ್ತಾ ಇದ್ದೀನಿ. ಆತ್ಮವಿಶ್ವಾಸದ ವ್ಯಕ್ತಿಯಾಗಿದ್ದೀನಿ. ಯಾವಾಗಲೂ ಜವಾಬ್ದಾರಿ, ಬುದ್ಧಿವಂತಿಕೆಯ ತೀರ್ಮಾನದಿಂದ ದುಡ್ಡನ್ನು ಬಹಳ ಸುಲಭವಾಗಿ ಬೆಳೆಸ್ತಾ ಇದ್ದೀನಿ. ನಾನು ಜವಾಬ್ದಾರಿ, ಬುದ್ಧಿವಂತಿಕೆಯ ತೀರ್ಮಾನದಿಂದ ದುಡ್ಡನ್ನು ಬಹಳ ಸುಲಭವಾಗಿ ಬೆಳೆಸ್ತಾ ಇದ್ದೀನಿ, ಅಟ್ರ್ಯಾಕ್ಟ್ ಮಾಡ್ತಾ ಇದ್ದೀನಿ. ಪ್ರೀತಿಯ ಮನಿ, ನಿನ್ನಿಂದ ನಾನು ಈ ಜೀವನದಲ್ಲಿ, ಪರಿವಾರದಲ್ಲಿ, ಸಂಬಂಧಿಕರಲ್ಲಿ, ಬಂಧು ಬಳಗದವರಲ್ಲಿ, ಸಮಾಜದಲ್ಲಿ ಗೌರವಾನ್ವಿತ ವ್ಯಕ್ತಿಯಾಗಿ ಗುರುತಿಸ್ಕೊಂಡು ಧನ್ಯವಾದದೊಂದಿಗೆ ಸಮೃದ್ಧಿ ಜೀವನ ಮಾಡ್ತಾ ಇದ್ದೀನಿ, ಸಮೃದ್ಧಿ ಜೀವನ ಮಾಡ್ತಾ ಇದ್ದೀನಿ. Thank you dear money, thank you. I am rich, I am royal, I am rich, I am royal. ಪ್ರೀತಿಯ ಮನಿಯೇ thank you. ದುಡ್ಡು, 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 thank you. ನಿನ್ನಿಂದ ನನ್ನ ಜೀವನ ಮಿರಾಕಲ್ಸ್ಲಿ ಚೇಂಜ್ ಆಗಿದೆ. ಡಿಯರ್ ಮನಿ, ನನ್ನ ಹತ್ರ ಇಷ್ಟೊಂದು ಅವಕಾಶಗಳನ್ನ ತಂದು ನನ್ನನ್ನು ಸಮರ್ಥನನ್ನಾಗಿ ಮಾಡಿದ್ದಕ್ಕಾಗಿ ಧನ್ಯವಾದಗಳು. ನನ್ನ ಜೀವನದಲ್ಲಿ ಯಾವಾಗಲೂ ವಿಜಯ, ಅಭಯ, ಆರೋಗ್ಯ, ಆನಂದ, ಐಶ್ವರ್ಯಗಳನ್ನ ಅಭಿವೃದ್ಧಿ ಮಾಡ್ತಾ ಇರೋದಕ್ಕೆ thank you. ನಾನು ದುಡ್ಡನ್ನು ಬಹಳ ಸಂತೋಷದಿಂದ ರಿಸೀವ್ ಮಾಡ್ಕೊಳ್ತಾ ಇದ್ದೀನಿ. ಈ ಪ್ರೀತಿಯ ಬ್ರಹ್ಮಾಂಡಕ್ಕೆ ನಾನು ವಿನಂತಿಸ್ಕೊಳ್ತಾ ಇದ್ದೀನಿ, I am ready. ನಾನು ರಿಸೀವ್ ಮಾಡ್ಕೊಳ್ಳೋಕೆ ರೆಡಿ ಇದ್ದೀನಿ, ನಾನು ತೆರೆದುಕೊಂಡಿದ್ದೀನಿ, ಸಂಪೂರ್ಣವಾಗಿ ರೆಡಿ ಇದ್ದೀನಿ. ಮನಿ ಎನರ್ಜಿಯನ್ನು ಸ್ವಾಗತಿಸ್ತಾ ಇದ್ದೀನಿ. I am ready, I am ready, I am worthy. ನಾನು ಪರ್ಮಿಷನ್ ಕೊಡ್ತಾ ಇದ್ದೀನಿ ನನ್ನ ದುಡ್ಡಿಗೆ. I am ready, I am ready to receive. ಪ್ರೀತಿಯ ಬ್ರಹ್ಮಾಂಡವೇ, ನೀನು ಅವಶ್ಯವಾಗಿ ಕಳಿಸ್ಕೊಡು. ನಾನು ಮ್ಯಾನೇಜ್ ಮಾಡೋಕೆ ರೆಡಿ ಇದ್ದೀನಿ. I am ready, I am ready to manage, wisely manage ಮಾಡ್ತೀನಿ. Yes yes, I am ready to receive. ಬುದ್ಧಿವಂತಿಕೆಯಿಂದ manage ಮಾಡೋಕೆ ರೆಡಿ ಇದ್ದೀನಿ. ದುಡ್ಡನ್ನ ಉಳಿಸ್ತೀನಿ, ಹಂಚ್ತೀನಿ, ಬೆಳೆಸ್ತೀನಿ ಕೂಡ, ಜೊತೆಗೆ ಎಂಜಾಯ್ ಮಾಡ್ತೀನಿ. ಪ್ರೀತಿಯ ದುಡ್ಡೇ, ನಿನ್ನಿಂದ ಹೊಸ ಹೊಸ ಲಕ್ಸುರಿ ಅನುಭವನ ಮಾಡ್ತಾ ಇದ್ದೀನಿ. Thank you, thank you. ಈ ಪ್ರಪಂಚಕ್ಕೆ ಬಂದ ಉದ್ದೇಶನೇ ಎಕ್ಸ್ಪೀರಿಯನ್ಸ್ಗಳು ಪಡ್ಕೊಳ್ಳೋದಕ್ಕೆ, ಅದು ನಿನ್ನಿಂದ ಸಾಧ್ಯವಾಯಿತು. Thank you, ಧನ್ಯವಾದಗಳು. Thank you dear money. I love you, I love you, I proud of myself. ಆತ್ಮ ಗೌರವದಿಂದ ನೆಮ್ಮದಿ ಜೀವನ ಮಾಡ್ತಾ ಇದ್ದೀನಿ. ಧನ್ಯವಾದಗಳು ಬ್ರಹ್ಮಾಂಡವೇ, ನೀನು ಎಷ್ಟಾದರೂ ಕೊಡು. I am ready to receive. ತಗೊಳ್ಳೋಕೆ ಸಿದ್ಧವಾಗಿದ್ದೇನೆ. ಬುದ್ಧಿವಂತಿಕೆಯಿಂದ, ಪ್ರೀತಿಯಿಂದ ಅದನ್ನು ಮ್ಯಾನೇಜ್ ಕೂಡ ಮಾಡ್ತೀನಿ. Thank you, ನನ್ನ ನೆಟ್ವರ್ತ್ ಕಂಟಿನ್ಯೂಸ್ಲಿ ಗ್ರೋತ್ ಆಗ್ತಾನೇ ಇದೆ. ನನ್ನ ನೆಟ್ವರ್ತ್ ಕಂಟಿನ್ಯೂಸ್ಲಿ ಗ್ರೋತ್ ಆಗ್ತಾನೇ ಇದೆ. ನನ್ನ ನಿವ್ವಳ ಮೌಲ್ಯ ನಿರಂತರವಾಗಿ ಹೆಚ್ಚಾಗ್ತಾ ಇದೆ. ನನ್ನ ನಿವ್ವಳವನ್ನು ಪಡೆದುಕೊಳ್ತಾ ಇದ್ದೀನಿ, ಸುಲಭವಾಗಿ ಪಡ್ಕೊಳ್ತಾ ಇದ್ದೀನಿ. ನನಗೆ ಬಹಳ ಕಡೆಯಿಂದ ಇನ್ಕಮ್ ಸೋರ್ಸಸ್ ಬರ್ತಾನೇ ಇದೆ, ಜಾಸ್ತಿನೇ ಇನ್ಕಮ್ ಸೋರ್ಸ್ ಬರ್ತಾ ಇದೆ. ನನ್ನ ಆದಾಯದ ಮೂಲಗಳು ಹೊಸ ಹೊಸದಾಗಿ ಸೃಷ್ಟಿ ಆಗ್ತಾ ಇದೆ. ನನಗಾಗಿ ಆದಾಯದ ಮೂಲಗಳು ಹೊಸ ಹೊಸದಾಗಿ ಸೃಷ್ಟಿ ಆಗ್ತಾ ಇದೆ. ನನಗೆ ಒಂದಕ್ಕಿಂತ ಒಂದಕ್ಕಿಂತ ಹೆಚ್ಚು ಹೆಚ್ಚು ಆದಾಯಗಳು ಬರ್ತಾ ಇದೆ. ಹೊಸ ಹೊಸ ಆದಾಯದ ಮೂಲಗಳು ಸೃಷ್ಟಿ ಆಗ್ತಾ ಇದೆ. ದುಡ್ಡು ನಿರಂತರವಾಗಿ ಬರ್ತಾನೇ ಇದೆ, ನಿರಂತರವಾಗಿ ಬರ್ತಾನೇ ಇದೆ. ನನ್ನ ಪ್ಯಾಸಿವ್ ಇನ್ಕಮ್ ತುಂಬ ಇಷ್ಟ. ನನಗೆ ಪ್ಯಾಸಿವ್ ಇನ್ಕಮ್ ತುಂಬ ತುಂಬಾ ಬರ್ತಾ ಇದೆ, ದಿನ ಬರ್ತಾ ಇದೆ, ಪ್ರತಿದಿನ ಬರ್ತಾ ಇದೆ. ನನಗೆ ನಿಷ್ಕ್ರಿಯ ಆದಾಯ ತುಂಬ ಇಷ್ಟ. ನನಗೆ ಬಹಳಷ್ಟು ನಿಷ್ಕ್ರಿಯ ಆದಾಯಗಳು ಬರ್ತಾನೇ ಇದೆ. ನನ್ನ ಹತ್ರ ಪ್ಯಾಸಿವ್ ಇನ್ಕಮ್ ಬಹಳ ಚೆನ್ನಾಗೇ ಬರ್ತಾ ಇದೆ. I am grateful for money and universe. Thank you. I am so grateful for money and universe. ಪ್ರತಿದಿನ ಪ್ಯಾಸಿವ್ ಇನ್ಕಮ್ನ ಬರ್ತಾ ಇದೆ, ಪಡ್ಕೊಳ್ತಾ ಇದ್ದೀನಿ. ಧನ್ಯವಾದ, ಧನ್ಯವಾದ. ಪ್ರೀತಿಯ ಬ್ರಹ್ಮಾಂಡಕ್ಕೆ ಧನ್ಯವಾದಗಳು, ದುಡ್ಡಿಗೆ ಧನ್ಯವಾದಗಳು. ನಾನು ಆರ್ಥಿಕ ಸಫಲತೆಗೆ ಅರ್ಹನಾಗಿದ್ದೀನಿ, ಆರ್ಥಿಕ ಗೆಲುವಿಗೆ ಅರ್ಹನಾಗಿದ್ದೀನಿ. I deserve crores of rupees. Yes, ನಾನು ಕೋಟಿ ಕೋಟಿ ರೂಪಾಯಿಗಳಿಗೆ ಅರ್ಹನಾಗಿದ್ದೀನಿ. ನಾನು ಕೋಟಿ ಕೋಟಿ ರೂಪಾಯಿಗಳಿಗೆ ಅರ್ಹನಾಗಿದ್ದೀನಿ. ಅನ್ಲಿಮಿಟೆಡ್ ಸಕ್ಸಸ್ಗೆ ಡಿಸರ್ವ್ ಆಗಿದ್ದೀನಿ. ಅನ್ಲಿಮಿಟೆಡ್ ಸಕ್ಸಸ್ಗೆ ಡಿಸರ್ವ್ ಆಗಿದ್ದೀನಿ. ಅನ್ಲಿಮಿಟೆಡ್ ಸಕ್ಸಸ್ಗೆ ಡಿಸರ್ವ್ ಆಗಿದ್ದೀನಿ. ಯಶಸ್ಸು ಅನಿಯಮಿತವಾಗಿ ಬರ್ತಾ ಇದೆ. ಆರ್ಥಿಕ ಯಶಸ್ಸಿಗೆ ಅರ್ಹನಾಗಿದ್ದೀನಿ. ಆರ್ಥಿಕ ಯಶಸ್ಸಿಗೆ ನಾನು ಅರ್ಹನಾಗಿದ್ದೀನಿ. ಧನ್ಯವಾದಗಳು ಬ್ರಹ್ಮಾಂಡವೇ, ಧನ್ಯವಾದಗಳು. ನಾನು ಕೋಟಿ ಕೋಟಿ ರೂಪಾಯಿಗಳನ್ನ ದುಡಿಮೆ ಮಾಡೋಕ್ಕೆ ಅರ್ಹನಾಗಿದ್ದೀನಿ. ಕೋಟಿ ಕೋಟಿ ರೂಪಾಯಿಗಳನ್ನ ಗಳಿಸೋಕೆ ಅರ್ಹನಾಗಿದ್ದೀನಿ. ನಾನು ಸಂಪತ್ಭರಿತ ವ್ಯಕ್ತಿಯಾಗಲು ಅರ್ಹನಾಗಿದ್ದೀನಿ. ನಾನು ಸಂಪತ್ಭರಿತ ವ್ಯಕ್ತಿಯಾಗಲು ಅರ್ಹನಾಗಿದ್ದೀನಿ. Thank you, thank you. I am unique child of this universe. I am unique child of this universe. Yes, I am unique child of this universe. ನಾನು ಈ ಬ್ರಹ್ಮಾಂಡದ ಅನನ್ಯ ಮಗು. ನಾನು ಈ ಬ್ರಹ್ಮಾಂಡದ ಅನನ್ಯ ಮಗು.
ನನಗೆ ಈ ಬ್ರಹ್ಮಾಂಡ ಯಾವಾಗಲೂ ಸುಲಭವಾಗಿರುವ, ನ್ಯಾಯವಾಗಿರುವ ದುಡ್ಡಿನ ಮಾರ್ಗಗಳನ್ನ ತೋರಿಸ್ತಾ ಇದೆ. ಬ್ರಹ್ಮಾಂಡ ಯಾವಾಗಲೂ ಸುಲಭವಾಗಿರುವ, ನ್ಯಾಯವಾಗಿರುವ ದುಡ್ಡಿನ ಮಾರ್ಗಗಳ ದಾರಿನ ತೆರಿತಾ ಇದೆ. ಬ್ರಹ್ಮಾಂಡ ಯಾವಾಗಲೂ ಸಹಾಯ ಮಾಡೋಕ್ಕೆ ರೆಡಿ ಇದೆ, ಮಾಡ್ತಾನೇ ಇದೆ. ನಾನು ಹೃದಯದಿಂದ ಬ್ರಹ್ಮಾಂಡಕ್ಕೆ ಧನ್ಯವಾದ ತಿಳಿಸ್ತಾ ಇದ್ದೀನಿ. Thank you, thank you. ನಾನು ಪ್ರೀತಿಯಿಂದ ನನ್ನ ತಂದೆ ತಾಯಿಗಳಿಗೆ ಧನ್ಯವಾದ ತಿಳಿಸ್ತಾ ಇದ್ದೀನಿ. ನಾನು ಪ್ರೀತಿಯಿಂದ ಪ್ರಕೃತಿಗೆ ಧನ್ಯವಾದನ ಹೇಳ್ತಾ ಇದ್ದೀನಿ. ನಾನು ಪ್ರೀತಿಯಿಂದ ಗುರು ಹಿರಿಯರಿಗೆ ಧನ್ಯವಾದನ ತಿಳಿಸ್ತಾ ಇದ್ದೀನಿ. ನನ್ನ ಎಲ್ಲ ಬಂಧುಗಳಿಗೂ, ಪ್ರೀತಿಯ ಗೆಳೆಯರಿಗೂ ನನ್ನ ಪ್ರಣಾಮಗಳನ್ನ ತಿಳಿಸ್ತಾ ಇದ್ದೀನಿ. Thank you, thank you, thank you dear money, thank you, thank you so much. ಇದನ್ನು I am rich, I am rich, I am a money magnet, I am a money magnet. ನನ್ನ ಹತ್ರ ದುಡ್ಡು ಬಹಳ ಸುಲಭವಾಗಿ ಬರ್ತಾ ಇದೆ. ನನ್ನ ಹತ್ರ ದುಡ್ಡು ಬಹಳ ಸುಲಭವಾಗಿ ಬರ್ತಾ ಇದೆ, ಬಹಳ ಜಾಸ್ತಿನೇ ಬರ್ತಾ ಇದೆ. ಜಾಸ್ತಿ ಬರ್ತಿರೋ ದುಡ್ಡನ್ನು ಜವಾಬ್ದಾರಿ ಬುದ್ಧಿವಂತಿಕೆಯಿಂದ ಹ್ಯಾಂಡಲ್ ಮಾಡ್ತಾ ಇದ್ದೀನಿ. ನನ್ನ ಹತ್ರ ದುಡ್ಡು ಸಲೀಸಾಗಿ ನಿರಂತರವಾಗಿ ಬರ್ತಾನೇ ಇದೆ. ಬೇರೆ ಬೇರೆ ದಾರಿಗಳಿಂದ ಬರ್ತಿದೆ, ತರಾವರಿ ರೀತಿಲಿ ಬರ್ತಾ ಇದೆ. ನನ್ನ ಹತ್ರ ದುಡ್ಡು ಸಂತೋಷವಾಗಿ ಬರ್ತಾ ಇದೆ. ನನ್ನ ಹತ್ರ ದುಡ್ಡು ಸಂತೋಷವಾಗಿ ಬರ್ತಾ ಇದೆ. ಬರ್ತಿರೋ ದುಡ್ಡು, ಬಂದಿರೋ ದುಡ್ಡಿಂದ ಫುಲ್ ಹ್ಯಾಪಿಯಾಗಿ ಲೈಫ್ ಲೀಡ್ ಮಾಡ್ತಾ ಇದ್ದೀನಿ. ನನ್ನ ಹತ್ರ ಸುಲಭವಾಗಿ ಬಂದಿರೋ ದುಡ್ಡಿಂದ ದಿನದಿಂದ ದಿನಕ್ಕೆ ಶ್ರೀಮಂತಿಕೆ ಹೆಚ್ಚಿಸ್ಕೊಳ್ತಾ ಇದ್ದೀನಿ. ನಾನು ಮತ್ತೊಬ್ಬರನ್ನು ಶ್ರೀಮಂತರನ್ನಾಗಿ ಮಾಡ್ತಾ ಇದ್ದೀನಿ. ನನ್ನ ಪರಿವಾರನ ಸಮೃದ್ಧಿಯಿಂದ ನೋಡ್ಕೊಳ್ತಾ ಇದ್ದೀನಿ. ನನ್ನ ಪರಿವಾರನ ಸಮೃದ್ಧಿಯಿಂದ ನೋಡ್ಕೊಳ್ತಾ ಇದ್ದೀನಿ. ಧನ್ಯವಾದ ಯೂನಿವರ್ಸಿಗೆ, ಧನ್ಯವಾದಗಳು. ನನ್ನ ಹತ್ರ ದುಡ್ಡು ಸಂತೋಷವಾಗಿ ಬರ್ತಾ ಇದೆ. ನನ್ನ ಹತ್ರ ದುಡ್ಡು ಸಂತೋಷವಾಗಿ ಬರ್ತಾ ಇದೆ. ದೊಡ್ಡ ಮಟ್ಟದ ದುಡ್ಡನ್ನು, ಜಾಸ್ತಿ ದುಡ್ಡನ್ನು ಸುಲಭವಾಗಿ ಹ್ಯಾಂಡ್ಲ್ ಮಾಡ್ತಾ ಇದ್ದೀನಿ. ನಾನು ಏನೇ ಮಾಡಿದ್ರು ಪ್ರಾಫಿಟ್ ಮೇಲೆ ಪ್ರಾಫಿಟ್ ಬರ್ತಾ ಇದೆ. I love money, I love money, I love profit, I love saving money, I love sharing money, I love shopping money, I love giving money, I love growing money. Yes, yes, I love money. ನಾನು ತುಂಬ ಸುಲಭವಾಗಿ ಹಣವನ್ನು ಅಟ್ರ್ಯಾಕ್ಟ್ ಮಾಡ್ತಾ ಇದ್ದೀನಿ. ನಾನು easily attracted financial freedom. Yes, financially property. Yes, I love money. I am worthy. ನಾನು ಸುಲಭವಾಗಿ ಸಂಪತ್ತಿನಿಂದ ಸುತ್ತುವರೆದಿದ್ದೀನಿ. ನಾನು ಸುಲಭವಾಗಿ ಸಂಪತ್ತಿನಿಂದ ಸುತ್ತುವರೆದಿದ್ದೀನಿ.
I am proud of myself. Wealthy ಆಗಿರೋದು ನನಗೆ ತುಂಬ ಹೆಮ್ಮೆ ಆಗಿದೆ. ವೆಲ್ದಿ ಆಗಿರೋದು ನನಗೆ ತುಂಬ ಹೆಮ್ಮೆ ಆಗಿದೆ. ನಾನು ನನಗಿಷ್ಟ ಆಗಿರೋ ಎಲ್ಲ ಪ್ರಾಪರ್ಟಿಗೆಲ್ಲ ಓನರ್ ಆಗಿಬಿಟ್ಟಿದ್ದೀನಿ. ನಾನು ಇಷ್ಟಪಟ್ಟ ಪ್ರಾಪರ್ಟಿಗಳನ್ನೆಲ್ಲ ಖರೀದಿ ಮಾಡಿಬಿಟ್ಟಿದ್ದೀನಿ. ನಾನು ಪ್ರತಿ ಗಂಟೆಗೂ ವೆಲ್ತ್ ಆ್ಯಂಡ್ ಪ್ರಾಸ್ಪರಿಟಿನ ಈಸಿಯಾಗಿ ಅಟ್ರ್ಯಾಕ್ಟ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಅನ್ಎಕ್ಸ್ಪೆಕ್ಟೆಡ್ಲಿ ಲಕ್ಸುರಿ ಪ್ರಾಪರ್ಟಿಗಳನ್ನ ಖರೀದಿ ಮಾಡ್ತಾ ಇದ್ದೀನಿ. I am so excited. Yes, thank you, thank you universe, thank you. ಪ್ರೀತಿಯ ಬ್ರಹ್ಮಾಂಡಕ್ಕೆ ತುಂಬು ಹೃದಯದ ಧನ್ಯವಾದಗಳು. ನಾನು ದುಡ್ಡನ್ನು ತುಂಬ ಪ್ರೀತಿಸ್ತೀನಿ. ದುಡ್ಡು ಕೂಡ ನನ್ನನ್ನು ತುಂಬ ಪ್ರೀತಿಸ್ತಾ ಇದೆ. ದುಡ್ಡು ನನ್ನನ್ನು ಆಶ್ಚರ್ಯಕರ ರೀತಿಲಿ ಹುಡ್ಕೊಂಡು ಹುಡ್ಕೊಂಡು ಬರ್ತಾ ಇದೆ. ದುಡ್ಡು ನನ್ನನ್ನು ಆಶ್ಚರ್ಯಕರ ರೀತಿಲಿ ಹುಡುಕೊಂಡು ಹುಡುಕೊಂಡು ಬರ್ತಾ ಇದೆ. I love money, I love money. ದುಡ್ಡು ನನ್ನನ್ನು ಪ್ರೀತಿಸ್ತಾ ಇದೆ. ನಾನು ಒಂದು ಶಕ್ತಿಶಾಲಿ ಚುಂಬಕ ಆಗಿಬಿಟ್ಟಿದ್ದೀನಿ. I am a magnet for money. ನಾನಾ ರೀತಿಲಿ ನಾನಾ ಕಡೆಯಿಂದ ಸ್ಪೀಡಾಗಿ ನನ್ನ ಹತ್ರ ಬರ್ತಾ ಇದೆ ಮನಿ. ಹರಿದು ಬರ್ತಾ ಇದೆ ಮನಿ, ನದಿ ಥರ ಹರಿದು ಬರ್ತಾ ಇದೆ. Thank you, thank you dear money. ನಾನು ಮನಿ ಎನರ್ಜಿಯನ್ನು ಫೀಲ್ ಮಾಡ್ಕೊಳ್ತಾ ಇದ್ದೀನಿ. I feel it. I am so grateful. ನಾನು ತುಂಬ ಕೃತಜ್ಞನಾಗಿದ್ದೀನಿ. ಪ್ರೀತಿಯ ದುಡ್ಡಿಗೆ ನಾನು ತುಂಬ ಕೃತಜ್ಞನಾಗಿದ್ದೀನಿ. I love you dear money, I love you. ನಾನು ಬಹಳ ಒಳ್ಳೊಳ್ಳೆ ಆಪರ್ಚುನಿಟಿಗಳನ್ನ ಅಟ್ರ್ಯಾಕ್ಟ್ ಮಾಡ್ಕೊಳ್ತಾ ಇದ್ದೀನಿ. ನನ್ನ ಜೀವನದಲ್ಲಿ ಸುಲಭವಾಗಿ ಅಟ್ರ್ಯಾಕ್ಟ್ ಆಗ್ತಿರೋ ಪ್ರೀತಿಯ ಒಳ್ಳೊಳ್ಳೆ ಆಪರ್ಚುನಿಟಿಗೆ thank you, ಧನ್ಯವಾದಗಳು. ಆಶ್ಚರ್ಯಕರ ರೀತಿಲಿ ಗ್ರೋತ್ ಆಪರ್ಚುನಿಟಿಗಳನ್ನ ಬುದ್ಧಿವಂತಿಕೆಯಿಂದ ಬಳಸ್ಕೊಂಡು ಮತ್ತೊಬ್ಬರನ್ನು ಫೈನಾನ್ಷಿಯಲಿ ಫ್ರೀ ಮಾಡ್ತಾ ಇದ್ದೀನಿ. Thank you. I proud of myself. Thank you. I love money, I love money. ನಾನು ತುಂಬ ಕೃತಜ್ಞನಾಗಿದ್ದೀನಿ. ಚಿಕ್ಕದ್ರಿಂದ ಇಲ್ಲಿವರೆಗೂ ಸಿಕ್ಕಿರೋ ಎಲ್ಲ ದುಡ್ಡಿಗೂ ನಾನು ಥ್ಯಾಂಕ್ಫುಲ್ ಹೇಳ್ತಾ ಇದ್ದೀನಿ. Thank you dear money, thank you. I love you, I thank you. ನನಗೆ ಊಟ ಸಿಕ್ಕಿದೆ, ಬಟ್ಟೆ ಸಿಕ್ಕಿದೆ, ಮನೆ ಸಿಕ್ಕಿದೆ, ನಿನ್ನಿಂದ SamruddhiJeevana ಮಾಡ್ತಾ ಇದ್ದೀನಿ. Thank you. ಪ್ರೀತಿಯ ಪರಿವಾರದೊಂದಿಗೆ ಲಕ್ಸುರಿ ಲೈಫನ್ನು ಎಂಜಾಯ್ ಮಾಡ್ತಾ ಇದ್ದೀನಿ. Thank you. I am so grateful. ನಾನು SamruddhiJeevana ನಡೆಸ್ತಾ ಇದ್ದೀನಿ. Thank you. ನಾನು ಸಂಪತ್ಭರಿತವಾಗಿದ್ದೀನಿ, ನಾನು ಸಂಪತ್ಭರಿತವಾಗಿದ್ದೀನಿ. Thank you. ನಾನು ಮತ್ತೊಬ್ಬರನ್ನು ಕೂಡ ಸಮೃದ್ಧಿಯಾಗಿ ಮಾಡ್ತಾ ಇದ್ದೀನಿ. I am so proud of myself. ನಾನು ಮತ್ತೊಬ್ಬರನ್ನು ಸಮೃದ್ಧಿ ಆಗಿಸ್ತಾ ಇದ್ದೀನಿ.
Thank you. ಇದೆಲ್ಲ ನಿನ್ನಿಂದ ಸಾಧ್ಯವಾಯಿತು. ಈ ಸಮಾಜದಲ್ಲಿ ಗೌರವಾನ್ವಿತ ವ್ಯಕ್ತಿಯಾಗಿ ಜೀವನ ಮಾಡ್ತಾ ಇದ್ದೀನಿ, ಸಕ್ಸಸ್ಫುಲ್ ವ್ಯಕ್ತಿಯಾಗಿದ್ದೀನಿ, ಗೌರವಾನ್ವಿತ ಜೀವನ ನಡೆಸ್ತಾ ಇದ್ದೀನಿ, ಸಕ್ಸಸ್ಫುಲ್ ವ್ಯಕ್ತಿಯಾಗಿದ್ದೀನಿ, ಆರ್ಥಿಕ ಸ್ವಾತಂತ್ರ್ಯದಿಂದ ಜೀವಿಸ್ತಾ ಇದ್ದೀನಿ. ಇದೆಲ್ಲ ದುಡ್ಡಿಂದ ಸಾಧ್ಯವಾಗಿದ್ದು. ನಾನು ತುಂಬ ಹೃದಯದಿಂದ ಧನ್ಯವಾದ ಅರ್ಪಿಸ್ತಾ ಇದ್ದೀನಿ. Thank you, thank you, thank you. ನಾನು ಆರೋಗ್ಯಭರಿತ ಜೀವನ ನಡೆಸ್ತಾ ಇದ್ದೀನಿ, ಆತ್ಮವಿಶ್ವಾಸದ ವ್ಯಕ್ತಿಯಾಗಿದ್ದೀನಿ. ಯಾವಾಗಲೂ ಜವಾಬ್ದಾರಿ, ಬುದ್ಧಿವಂತಿಕೆಯ ತೀರ್ಮಾನದಿಂದ ದುಡ್ಡನ್ನು ಬಹಳ ಸುಲಭವಾಗಿ ಬೆಳೆಸ್ತಾ ಇದ್ದೀನಿ. ನಾನು ಜವಾಬ್ದಾರಿ, ಬುದ್ಧಿವಂತಿಕೆಯ ತೀರ್ಮಾನದಿಂದ ದುಡ್ಡನ್ನು ಬಹಳ ಸುಲಭವಾಗಿ ಬೆಳೆಸ್ತಾ ಇದ್ದೀನಿ, ಅಟ್ರ್ಯಾಕ್ಟ್ ಮಾಡ್ತಾ ಇದ್ದೀನಿ. ಪ್ರೀತಿಯ ಮನಿ, ನಿನ್ನಿಂದ ನಾನು ಈ ಜೀವನದಲ್ಲಿ, ಪರಿವಾರದಲ್ಲಿ, ಸಂಬಂಧಿಕರಲ್ಲಿ, ಬಂಧು ಬಳಗದವರಲ್ಲಿ, ಸಮಾಜದಲ್ಲಿ ಗೌರವಾನ್ವಿತ ವ್ಯಕ್ತಿಯಾಗಿ ಗುರುತಿಸ್ಕೊಂಡು ಧನ್ಯವಾದದೊಂದಿಗೆ ಸಮೃದ್ಧಿ ಜೀವನ ಮಾಡ್ತಾ ಇದ್ದೀನಿ, ಸಮೃದ್ಧಿ ಜೀವನ ಮಾಡ್ತಾ ಇದ್ದೀನಿ. Thank you dear money, thank you. I am rich, I am royal, I am rich, I am royal. ಪ್ರೀತಿಯ ಮನಿಯೇ thank you. ದುಡ್ಡು ದುಡ್ಡು ದುಡ್ಡು, thank you. ನಿನ್ನಿಂದ ನನ್ನ ಜೀವನ ಮಿರಾಕಲ್ಸ್ಲಿ ಚೇಂಜ್ ಆಗಿದೆ. ಡಿಯರ್ ಮನಿ, ನನ್ನ ಹತ್ರ ಇಷ್ಟೊಂದು ಅವಕಾಶಗಳನ್ನ ತಂದು ನನ್ನನ್ನು ಸಮರ್ಥನನ್ನಾಗಿ ಮಾಡಿದ್ದಕ್ಕಾಗಿ ಧನ್ಯವಾದಗಳು. ನನ್ನ ಜೀವನದಲ್ಲಿ ಯಾವಾಗಲೂ ವಿಜಯ, ಅಭಯ, ಆರೋಗ್ಯ, ಆನಂದ, ಐಶ್ವರ್ಯಗಳನ್ನ ಅಭಿವೃದ್ಧಿ ಮಾಡ್ತಾ ಇರೋದಕ್ಕೆ thank you. ನಾನು ದುಡ್ಡನ್ನ ಬಹಳ ಸಂತೋಷದಿಂದ ರಿಸೀವ್ ಮಾಡ್ಕೊಳ್ತಾ ಇದ್ದೀನಿ. ಈ ಪ್ರೀತಿಯ ಬ್ರಹ್ಮಾಂಡಕ್ಕೆ ನಾನು ವಿನಂತಿಸ್ಕೊಳ್ತಾ ಇದ್ದೀನಿ, I am ready. ನಾನು ರಿಸೀವ್ ಮಾಡ್ಕೊಳ್ಳೋಕೆ ರೆಡಿ ಇದ್ದೀನಿ, ನಾನು ತೆರೆದುಕೊಂಡಿದ್ದೀನಿ, ಸಂಪೂರ್ಣವಾಗಿ ರೆಡಿ ಇದ್ದೀನಿ. ಮನಿ ಎನರ್ಜಿಯನ್ನು ಸ್ವಾಗತಿಸ್ತಾ ಇದ್ದೀನಿ. I am ready, I am ready, I am worthy. ನಾನು ಪರ್ಮಿಷನ್ ಕೊಡ್ತಾ ಇದ್ದೀನಿ ನನ್ನ ದುಡ್ಡಿಗೆ. I am ready, I am ready to receive. ಪ್ರೀತಿಯ ಬ್ರಹ್ಮಾಂಡವೇ, ನೀನು ಅವಶ್ಯವಾಗಿ ಕಳಿಸ್ಕೊಡು. ನಾನು ಮ್ಯಾನೇಜ್ ಮಾಡೋಕೆ ರೆಡಿ ಇದ್ದೀನಿ. I am ready, I am ready to manage, wisely manage ಮಾಡ್ತೀನಿ. Yes yes, I am ready to receive. ಬುದ್ಧಿವಂತಿಕೆಯಿಂದ manage ಮಾಡೋಕೆ ರೆಡಿ ಇದ್ದೀನಿ. ದುಡ್ಡನ್ನ ಉಳಿಸ್ತೀನಿ, ಹಂಚ್ತೀನಿ, ಬೆಳೆಸ್ತೀನಿ ಕೂಡ, ಜೊತೆಗೆ ಎಂಜಾಯ್ ಮಾಡ್ತೀನಿ. ಪ್ರೀತಿಯ ದುಡ್ಡೇ, ನಿನ್ನಿಂದ ಹೊಸ ಹೊಸ ಲಕ್ಸುರಿ ಅನುಭವನ ಮಾಡ್ತಾ ಇದ್ದೀನಿ. Thank you, thank you. ಈ ಪ್ರಪಂಚಕ್ಕೆ ಬಂದ ಉದ್ದೇಶನ ಎಕ್ಸ್ಪೀರಿಯನ್ಸ್ಗಳು ಪಡ್ಕೊಳ್ಳೋದಕ್ಕೆ, ಅದು ನಿನ್ನಿಂದ ಸಾಧ್ಯವಾಯಿತು. Thank you, ಧನ್ಯವಾದಗಳು. Thank you dear money. I love you, I love you, I proud of myself. ಆತ್ಮ ಗೌರವದಿಂದ ನೆಮ್ಮದಿ ಜೀವನ ಮಾಡ್ತಾ ಇದ್ದೀನಿ. ಧನ್ಯವಾದಗಳು ಬ್ರಹ್ಮಾಂಡವೇ, ನೀನೆಷ್ಟಾದರೂ ಕೊಡು. I am ready to receive. ತಗೊಳ್ಳೋಕೆ ಸಿದ್ಧವಾಗಿದ್ದೇನೆ.
ಬುದ್ಧಿವಂತಿಕೆಯಿಂದ, ಪ್ರೀತಿಯಿಂದ ಅದನ್ನು ಮ್ಯಾನೇಜ್ ಕೂಡ ಮಾಡ್ತೀನಿ. Thank you. ನನ್ನ ನೆಟ್ವರ್ತ್ ಕಂಟಿನ್ಯೂಸ್ಲಿ ಗ್ರೋತ್ ಆಗ್ತಾನೇ ಇದೆ. ನನ್ನ ನೆಟ್ವರ್ತ್ ಕಂಟಿನ್ಯೂಸ್ಲಿ ಗ್ರೋತ್ ಆಗ್ತಾನೇ ಇದೆ. ನನ್ನ ನಿವ್ವಳ ಮೌಲ್ಯ ನಿರಂತರವಾಗಿ ಹೆಚ್ಚಾಗ್ತಾ ಇದೆ. ನನ್ನ ನಿವ್ವಳವನ್ನು ಪಡೆದುಕೊಳ್ತಾ ಇದ್ದೀನಿ, ಸುಲಭವಾಗಿ ಪಡ್ಕೊಳ್ತಾ ಇದ್ದೀನಿ. ನನಗೆ ಬಹಳ ಕಡೆಯಿಂದ ಇನ್ಕಮ್ ಸೋರ್ಸಸ್ ಬರ್ತಾನೇ ಇದೆ, ಜಾಸ್ತಿನೇ ಇನ್ಕಮ್ ಸೋರ್ಸ್ ಬರ್ತಾ ಇದೆ. ನನ್ನ ಆದಾಯದ ಮೂಲಗಳು ಹೊಸ ಹೊಸದಾಗಿ ಸೃಷ್ಟಿ ಆಗ್ತಾ ಇದೆ. ನನಗಾಗಿ ಆದಾಯದ ಮೂಲಗಳು ಹೊಸ ಹೊಸದಾಗಿ ಸೃಷ್ಟಿ ಆಗ್ತಾ ಇದೆ. ನನಗೆ ಒಂದಕ್ಕಿಂತ ಒಂದಕ್ಕಿಂತ ಹೆಚ್ಚು ಹೆಚ್ಚು ಆದಾಯಗಳು ಬರ್ತಾ ಇದೆ. ಹೊಸ ಹೊಸ ಆದಾಯದ ಮೂಲಗಳು ಸೃಷ್ಟಿ ಆಗ್ತಾ ಇದೆ. ದುಡ್ಡು ನಿರಂತರವಾಗಿ ಬರ್ತಾನೇ ಇದೆ, ನಿರಂತರವಾಗಿ ಬರ್ತಾನೇ ಇದೆ. ನನ್ನ ಪ್ಯಾಸಿವ್ ಇನ್ಕಮ್ ತುಂಬ ಇಷ್ಟ. ನನಗೆ ಪ್ಯಾಸಿವ್ ಇನ್ಕಮ್ ತುಂಬ ತುಂಬಾ ಬರ್ತಾ ಇದೆ, ದಿನ ಬರ್ತಾ ಇದೆ, ಪ್ರತಿದಿನ ಬರ್ತಾ ಇದೆ. ನನಗೆ ನಿಷ್ಕ್ರಿಯ ಆದಾಯ ತುಂಬ ಇಷ್ಟ. ನನಗೆ ಬಹಳಷ್ಟು ನಿಷ್ಕ್ರಿಯ ಆದಾಯಗಳು ಬರ್ತಾನೆ ಇದೆ. ನನ್ನ ಹತ್ರ ಪ್ಯಾಸಿವ್ ಇನ್ಕಮ್ ಬಹಳ ಚೆನ್ನಾಗೇ ಬರ್ತಾ ಇದೆ. I am grateful for money and universe. Thank you. I am so grateful for money and universe. ಪ್ರತಿದಿನ ಪ್ಯಾಸಿವ್ ಇನ್ಕಮ್ನ ಬರ್ತಾ ಇದೆ, ಪಡ್ಕೊಳ್ತಾ ಇದ್ದೀನಿ. ಧನ್ಯವಾದ, ಧನ್ಯವಾದ. ಪ್ರೀತಿಯ ಬ್ರಹ್ಮಾಂಡಕ್ಕೆ ಧನ್ಯವಾದಗಳು, ದುಡ್ಡಿಗೆ ಧನ್ಯವಾದಗಳು. ನಾನು ಆರ್ಥಿಕ ಸಫಲತೆಗೆ ಅರ್ಹನಾಗಿದ್ದೀನಿ, ಆರ್ಥಿಕ ಗೆಲುವಿಗೆ ಅರ್ಹನಾಗಿದ್ದೀನಿ. I deserve crores of rupees. Yes, ನಾನು ಕೋಟಿ ಕೋಟಿ ರೂಪಾಯಿಗಳಿಗೆ ಅರ್ಹನಾಗಿದ್ದೀನಿ. ನಾನು ಕೋಟಿ ಕೋಟಿ ರೂಪಾಯಿಗಳಿಗೆ ಅರ್ಹನಾಗಿದ್ದೀನಿ. ಅನ್ಲಿಮಿಟೆಡ್ ಸಕ್ಸಸ್ಗೆ ಡಿಸರ್ವ್ ಆಗಿದ್ದೀನಿ. ಅನ್ಲಿಮಿಟೆಡ್ ಸಕ್ಸಸ್ಗೆ ಡಿಸರ್ವ್ ಆಗಿದ್ದೀನಿ. ಅನ್ಲಿಮಿಟೆಡ್ ಸಕ್ಸಸ್ಗೆ ಡಿಸರ್ವ್ ಆಗಿದ್ದೀನಿ. ಯಶಸ್ಸು ಅನಿಯಮಿತವಾಗಿ ಬರ್ತಾ ಇದೆ. ಆರ್ಥಿಕ ಯಶಸ್ಸಿಗೆ ಅರ್ಹನಾಗಿದ್ದೀನಿ. ಆರ್ಥಿಕ ಯಶಸ್ಸಿಗೆ ನಾನು ಅರ್ಹನಾಗಿದ್ದೀನಿ. ಧನ್ಯವಾದಗಳು ಬ್ರಹ್ಮಾಂಡವೇ, ಧನ್ಯವಾದಗಳು. ನಾನು ಕೋಟಿ ಕೋಟಿ ರೂಪಾಯಿಗಳನ್ನ ದುಡಿಮೆ ಮಾಡೋಕ್ಕೆ ಅರ್ಹನಾಗಿದ್ದೀನಿ. ಕೋಟಿ ಕೋಟಿ ರೂಪಾಯಿಗಳನ್ನ ಗಳಿಸೋಕೆ ಅರ್ಹನಾಗಿದ್ದೀನಿ. ನಾನು ಸಂಪತ್ಭರಿತ ವ್ಯಕ್ತಿಯಾಗಲು ಅರ್ಹನಾಗಿದ್ದೀನಿ. ನಾನು ಸಂಪತ್ಭರಿತ ವ್ಯಕ್ತಿಯಾಗಲು ಅರ್ಹನಾಗಿದ್ದೀನಿ. Thank you, thank you. I am unique child of this universe. I am unique child of this universe. Yes, I am unique child of this universe. ನಾನು ಈ ಬ್ರಹ್ಮಾಂಡದ ಅನನ್ಯ ಮಗು. ನಾನು ಈ ಬ್ರಹ್ಮಾಂಡದ ಅನನ್ಯ ಮಗು. ನನಗೆ ಈ ಬ್ರಹ್ಮಾಂಡ ಯಾವಾಗಲೂ ಸುಲಭವಾಗಿರುವ, ನ್ಯಾಯವಾಗಿರುವ ದುಡ್ಡಿನ ಮಾರ್ಗಗಳನ್ನ ತೋರಿಸ್ತಾ ಇದೆ. ಬ್ರಹ್ಮಾಂಡ ಯಾವಾಗಲೂ ಸುಲಭವಾಗಿರುವ, ನ್ಯಾಯವಾಗಿರುವ ದುಡ್ಡಿನ ಮಾರ್ಗಗಳ ದಾರಿನ ತೆರಿತಾ ಇದೆ. ಬ್ರಹ್ಮಾಂಡ ಯಾವಾಗಲೂ ಸಹಾಯ ಮಾಡೋಕ್ಕೆ ರೆಡಿ ಇದೆ, ಮಾಡ್ತಾನೇ ಇದೆ. ನಾನು ಹೃದಯದಿಂದ ಬ್ರಹ್ಮಾಂಡಕ್ಕೆ ಧನ್ಯವಾದ ತಿಳಿಸ್ತಾ ಇದ್ದೀನಿ. Thank you, thank you. ನಾನು ಪ್ರೀತಿಯಿಂದ ನನ್ನ ತಂದೆ ತಾಯಿಗಳಿಗೆ ಧನ್ಯವಾದ ತಿಳಿಸ್ತಾ ಇದ್ದೀನಿ. ನಾನು ಪ್ರೀತಿಯಿಂದ ಪ್ರಕೃತಿಗೆ ಧನ್ಯವಾದನ ಹೇಳ್ತಾ ಇದ್ದೀನಿ. ನಾನು ಪ್ರೀತಿಯಿಂದ ಗುರು ಹಿರಿಯರಿಗೆ ಧನ್ಯವಾದನ ತಿಳಿಸ್ತಾ ಇದ್ದೀನಿ. ನನ್ನ ಎಲ್ಲ ಬಂಧುಗಳಿಗೂ, ಪ್ರೀತಿಯ ಗೆಳೆಯರಿಗೂ ನನ್ನ ಪ್ರಣಾಮಗಳನ್ನ ತಿಳಿಸ್ತಾ ಇದ್ದೀನಿ. Thank you, thank you, thank you dear money, thank you, thank you so much. ಇದನ್ನು ಕೇಳ್ರಿ, ದಯವಿಟ್ಟು ಪ್ರತಿದಿನ ಕೇಳ್ರಿ. ಬೆನ್ನಲ್ಲಿ ಕೂದಲು ತೆಗ್ದಂಗೆ ಈಸಿಯಾಗಿ ನಿಮ್ಮೆಲ್ಲ ಎಲ್ಲ ಸಮಸ್ಯೆಗಳು ಸಂಪೂರ್ಣವಾಗಿ ಇಳಿದೋಗ್ಬಿಡುತ್ತೆ. Ninety nine point nine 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 percent ದುಡ್ಡಿಂದನೇ solve ಆಗುತ್ತೆ ನಮಗೆಲ್ಲ ಸಮಸ್ಯೆಗಳು. ಎಲ್ಲ ಎಲ್ಲ ಸಮಸ್ಯೆಗಳು ಕೂಡ ಅಮೇಝಿಂಗ್ ರಿಸಲ್ಟ್ ಪಡ್ಕೊಳ್ತೀರಾ. ಅಮೇಝಿಂಗ್ ರಿಸಲ್ಟ್ ಬಂದ ಕೂಡಲೇ ಕಮೆಂಟ್ ಮಾಡಿರಿ. I am waiting. Thank you, thank you so much.